ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. So yes, ಇವತ್ತು ಗುರುವಾರ. ನಾನು ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲಿ ಇವತ್ತು ಹಬ್ಬ ಇದೆ, ನಾಳೆ ಹಬ್ಬ ಇದೆ ಅಂತ. ಆ್ಯಂಡ್ ನಾನು ಕೂಡ ಕೇರಳ ಲುಕ್ಕಲ್ಲಿ ರೆಡಿ ಆಗ್ತೀನಿ ಅಂತ ಹೇಳಿದ್ದೆ. ಎಸ್, ಸ್ಯಾರಿ ಎಲ್ಲ ಹಾಕೊಂಡಿದ್ದೀನಿ, ಇನ್ನು ಮೇಕಪ್ ಎಲ್ಲ ಮಾಡ್ಕೊಂಡಿಲ್ಲ. ಸೊ ಗೈಸ್, ಹೇಗೆ ಮೇಕಪ್ ಮಾಡ್ಕೋತೀನಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಹಬ್ಬಕ್ಕೆ ದೇವಸ್ಥಾನ ಹತ್ರ ಹೋಗ್ತೀವಿ, ಆ್ಯಂಡ್ ಅದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತೀನಿ ವೀಡಿಯೋಸ್ನ. ಇನ್ನು ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಯಾ ಇವಾಗ ರೆಡಿಯಾಗಿ ಬಿಡೋಣ. ಫಸ್ಟು ಫುಲ್ ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ ಗೈಸ್, because heavy ಅಂದರೆ ಹೆವಿ ಬಿಸಿಲಿದೆ. ಆ್ಯಂಡ್ ನಾನು ಸ್ಯಾರಿ ಕೂಡ ಹಾಕೊಂಡು ಹೋಗಲ್ಲ ದೇವಸ್ಥಾನಕ್ಕೆ, ಸುಮ್ಮನೆ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ ಅಷ್ಟೇ. ರೀಲ್ಸ್ ಎಲ್ಲ ಮಾಡಿ ನಾರ್ಮಲ್ ಡ್ರೆಸ್ ಹಾಕೊಂಡು ಹೋಗ್ತೀನಿ, because ಅಲ್ಲಿ ಸ್ಯಾರಿ ಹಾಕೊಂಡು ಇರೋಕ್ಕಾಗಲ್ಲ. ತ್ರೀ ಅವರ್ ಫೋರ್ ಅವರ್ ಆಗತ್ತಲ್ವಾ ಅಲ್ಲಿಂದ ಬರೋಕ್ಕೆ, ಅಷ್ಟೊಂದೆಲ್ಲ ಸ್ಯಾರಿ ಹಾಕೊಂಡು ಕ್ಯಾರಿ ಮಾಡೋಕ್ಕಾಗಲ್ಲ ನನ್ನ ಕೈಲಿ.
ಹಾಕಿದ್ದಲ್ಲ.
ಸೊ ವೀಡಿಯೋ ಮಾಡ್ಕೊಬಿಡೋಣ ಅಂತ ಹಾಕೊಂಡಿದ್ದೀನಿ. ಸೊ ಇವಾಗ ಫ್ರೆಶ್ ಅಪ್ ಆಗೆಲ್ಲ ಬಂದು ಸ್ಯಾರಿ ಉಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಮೇಕಪ್ ಮಾಡ್ಕೋಬೇಕು. ಸಿಕ್ಕಾಪಟ್ಟೆ ಲೈಟಾಗಿ ಮಾಡ್ಕೋತೀನಿ ಗೈಸ್. ಇವಾಗ ಸ್ವಲ್ಪ ವೀಡಿಯೋ ಮಾಡಬೇಕಲ್ಲ ಅಂತ ಅಷ್ಟೇ, ನನಗೆ ಈ ಬಿಸಿಲಲ್ಲಿ ಮೇಕಪ್ ಎಲ್ಲ ಬೇಡ, ಬಟ್ ಸ್ವಲ್ಪ ಇರಲಿ ಲೈಟಾಗಿ ಅಂತ ಹೇಳಿ ಸ್ವಲ್ಪ ಫುಲ್ ಲೈಟಾಗಿ ಮಾಡ್ಕೋತೀನಿ. ಫುಲ್ ಸಿಂಪಲಾಗಿ ಯಾವ ಥರ ಮಾಡ್ಕೋತೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ.
ಹಾಕೋರು.
ಸೊ ಯಾ ಎಸ್, ಇವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಗೈಸ್, ಇಗ್ನೋರ್ ಮಾಡಿ. ಸ್ವಲ್ಪ ಮಲಯಾಳಂ ಮಧ್ಯೆ ಮಿಕ್ಸ್ ಆಗುತ್ತೆ, ಮಾತಾಡ್ತಾ ಇರ್ತಾರೆ. ಸೊ ಸ್ವಲ್ಪ ಇಗ್ನೋರ್ ಮಾಡಿ ಅದೆಲ್ಲ ವಾಯ್ಸು. ಆ್ಯಂಡ್ ನಾನು ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ಸೊ that ನಿಮ್ಗೆ ಅರ್ಥ ಆಗಲಿ ಅಂತ. ನಾನು ಫಸ್ಟು ಮಾಯ್ಶ್ಚರೈಸರ್ ಹಾಕ್ತಾ ಇದ್ದೀನಿ, ಸೆಟಾಫಿಲ್ ಮಾಯ್ಶ್ಚರೈಸರ್. ಸೊ ಫುಲ್ ಲೈಟಾಗಿ ಹಾಕೋತಾ ಇದ್ದೀನಿ ಗೈಸ್. ಯಾವುದೇ ಪ್ರಾಡಕ್ಟ್ ಆದ್ರೂ ಫುಲ್ ಲೈಟಾಗಿ ಹಾಕೊಳ್ಳಿ. ಸೊ ಅವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಸೊ ಯಾವುದೇ ಪ್ರಾಡಕ್ಟ್ ಹಾಕಿದ್ರು ನೀವು ಫುಲ್ ಲೈಟಾಗಿ ಹಾಕ್ಕೊಳ್ಳಿ, ಆವಾಗ ನಿಮ್ಮ ಮೇಕಪ್ ಬಂದು ಕೇಕಿ ಕೇಕಿ ಥರ ಆಗಲ್ಲ. ಸೊ ಆದಷ್ಟು ಪ್ರಾಡಕ್ಟ್ನ ಕಡಿಮೆನೇ ಯೂಸ್ ಮಾಡ್ಕೊಳ್ಳಿ. ಮೇಯ್ನ್ ಸ್ಕಿನ್ನ ಪ್ರಿಪೇರ್ ಮಾಡಬೇಕಾದ್ರೆ ಕ್ವಾಂಟಿಟಿ ನೋಡ್ಕೊಂಡು ಹಾಕೊಳ್ಳಿ, ಓಕೆನಾ? ಸೊ ನೆಕ್ಸ್ಟು ನಾನು ಪ್ರೈಮರ್ ಹಾಕೋತಾ ಇದ್ದೀನಿ.
ಎಸ್, ನನಗೆ ಸಿಂಪಲ್ ಮೇಕಪ್ ಬೇಕಾಗಿತ್ತು, ಅದಕ್ಕೆ ನಾನು ಜಸ್ಟ್ ಕನ್ಸಿಲರಲ್ಲೇ ಮೇಕಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನಾನಿವಾಗ ಕನ್ಸಿಲರ್ ಅಪ್ಲೈ ಮಾಡ್ತಾಯಿದ್ದೀನಿ. ಫಸ್ಟು ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಇತ್ತಲ್ಲ, ಡಾರ್ಕ್ ಇದ್ದಿದ್ದ ಕಡೆ ಮಾತ್ರ ಅಪ್ಲೈ ಮಾಡಿದೆ. ಆ್ಯಂಡ್ ಇನ್ನೊಂದು ರೌಂಡು ಫೇಸ್ಗೆಲ್ಲ ಅಪ್ಲೈ ಮಾಡಿ ನೀಟಾಗಿ ಬ್ಲೆಂಡ್ ಮಾಡಿಕೊಂಡೆ. ಸೊ ಅಷ್ಟೇ ಹಾಕ್ಕೊಂಡಿದ್ದು ಕನ್ಸಿಲರ್. ಆ್ಯಂಡ್ ಅದಾದಮೇಲೆ ಬನಾನಾ ಪೌಡರ್ ಯೂಸ್ ಮಾಡಿದೆ.
ಎಸ್, ಕನ್ಸೀಲರ್ ಮತ್ತು ಬನಾನಾ ಪೌಡರ್ ಇಷ್ಟರಲ್ಲೇ ನನ್ನ ಮೇಕಪ್ನ ಮುಗಿಸಿದೆ. ಆ್ಯಂಡ್ ಸೆಟ್ಟಿಂಗ್ ಸ್ಪ್ರೇ ಕೂಡ ಅಪ್ಲೈ ಮಾಡಿ ಅದಾದಮೇಲೆ ಲಿಪ್ಸ್ಟಿಕ್ ಹಾಕೋತಾ ಇದ್ದೀನಿ. ನನ್ನ ಬ್ಲೌಸ್ಗೆ ಮ್ಯಾಚ್ ಆಗೋ ಥರ ನಾನು ಲಿಪ್ಸ್ಟಿಕ್ ಕಲರ್ನ ಚೂಸ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಲೈಟಾಗಿ ಮಸ್ಕರ ಅಪ್ಲೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಾದಮೇಲೆ ಬಿಂದಿ ಇಡ್ತಾಯಿದ್ದೀನಿ, ತುಂಬ ಚಿಕ್ಕದು ಇಡ್ತಾಯಿದ್ದೀನಿ. ಸೊ ಅದಾದಮೇಲೆ ಇಯರಿಂಗ್ ನೋಡಿದೆ, ಬಟ್ ಇದು ಸ್ವಲ್ಪ ಓವರ್ ಆಯಿತು ಅನ್ನಿಸ್ತು. ಸೊ ನನಗೆ ಸಿಂಪಲಾಗಿರೋದು ಬೇಕಾಗಿತ್ತು. ಸೊ ಅದಕ್ಕೆ ಇದೊಂದು ನೆಕ್ಲೆಸ್ ತುಂಬ ಸಿಂಪಲ್ಲಾಗಿತ್ತು. ಆ್ಯಂಡ್ ನನ್ನ ಡ್ರೆಸ್ಸಿಗೆ ಕೂಡ ಸ್ಯಾರಿ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ಇದನ್ನೇ ಚೂಸ್ ಮಾಡಿದೆ. ಆ್ಯಂಡ್ ಲೈನರ್ ಹಾಕ್ಕೊಂಡೆ ಆ್ಯಂಡ್ ಮುಗೀತು. ಆ್ಯಂಡ್ ಲಾಸ್ಟು ಬ್ಯಾಂಗಲ್ಸ್ನ ಹಾಕ್ಕೊಂಡೆ, same colour blouse colour matching ಹಾಕ್ಕೊಂಡಿದ್ದೀನಿ. ಸೊ ಫೈನಲ್ Look ಈ ಥರ ಇದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ.
ಸೊ ಯಾ ರೀಲ್ಸ್ ಎಲ್ಲ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು ರೀಲ್ಸ್ ಎಲ್ಲ. ಬಟ್ ಹೆವಿ ಬಿಸಿಲಿದೆ ಗೈಸ್. ನಮ್ಮ ಕರ್ನಾಟಕದ ಬಿಸಿಲೇ ತಡ್ಕೊಳಕ್ಕಾಗಲ್ಲ, ಇನ್ನು ಕೇರಳದಲ್ಲಿ ಅದರ ಡಬ್ಬಲ್ ಇದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸ್ವೆಟ್ ಆಗಿದ್ದೀನಿ. ಆ್ಯಂಡ್ ಬಿಂದಿ ಕೂಡ ನಾನು ಇಡ್ತಾನೆ ಇದ್ದೀನಿ, ಒಂದು ನಾಲ್ಕೈದು ಬಿಂದಿ ಇಟ್ಟಿದ್ದೀನಿ, ಎಲ್ಲ ರಿಮೂವ್ ಆಗಿಬಿಡ್ತಾ ಇದೆ, ಫುಲ್ ಅಷ್ಟು ಸ್ವೆಟ್ ಆಗ್ತಾ ಇದ್ದೀನಿ. ಸೊ ಎಸ್, ಫೈನಲಿ ರೀಲ್ಸ್ ಎಲ್ಲ ಮುಗೀತು. ಆ್ಯಂಡ್ ಇವಾಗ ರೆಸ್ಟ್ ಮಾಡಬೇಕು.
ಯಾ ಇವಾಗ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ನಾನು ಫುಲ್ಲು ನನ್ನ ಮೇಕಪ್ ಎಲ್ಲ ರಿಮೂವ್ ಮಾಡಿ ಆ್ಯಂಡ್ ಸ್ಯಾರಿ ಕೂಡ ಎಲ್ಲ ರಿಮೂವ್ ಮಾಡಿಬಿಟ್ಟೆ. ಸೊ ಡ್ರೆಸ್ ಹಾಕ್ಕೊಂಡೆ, because ಅಲ್ಲಿ ತುಂಬ ಜನ ಇರ್ತಾರೆ, ನನಗೆ ಕ್ಯಾರಿ ಮಾಡೋಕ್ಕಾಗಲ್ಲ ಸ್ಯಾರಿನ. ಸೊ ಹೆವಿ ಸ್ವೆಟ್ ಆಗ್ತಾಯಿದೆ, ವೀಡಿಯೋ ಮಾಡೋಷ್ಟರಲ್ಲೇ ಫುಲ್ ಸುಸ್ತಾಗೋಯಿತು. ಸೊ ಅದಕ್ಕೆ ಬೇಡ ಅಂತ ಹೇಳಿ ಬಿಚ್ಚಿಟ್ಬಿಟ್ಟೆ. ಸೊ ಇವಾಗ ನೀಟಾಗಿ ಡ್ರೆಸ್ ಹಾಕ್ಕೊಂಡಿದ್ದೀನಿ actually. So yeah red colour gown ಥರ ಹಾಕ್ಕೊಂಡಿದ್ದೀನಿ. ಟೀ ಶರ್ಟ್ ಮತ್ತು ಪ್ಯಾಂಟ್ ಹಾಕ್ಕೊಂಡಿದ್ದೆ, ಬಟ್ ಟೆಂಪಲ್ಗೆ ಹೋಗ್ತಾ ಇದ್ದೀನಲ್ವಾ, ಸೊ ಇದು ಕೂಡ ಕಂಫರ್ಟಬಲ್ ಇಲ್ಲ, ಫುಲ್ ಸ್ಲೀವ್ ಇರೋದ್ರಿಂದ ಫುಲ್ ಇದು ಕೂಡ ಸ್ವೆಟ್ ಆಗ್ತಾಯಿದ್ದೀನಿ. ಬಟ್ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಲ್ಲ ಅಂತ ಹೇಳಿ ಹಾಕೋತಾ ಇರೋದು. Because ನಾವೀಗ ಹೋಗಿದ್ದು ಬರಲ್ಲ, ಇನ್ನು ಟೈಮ್ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಆಗ್ಬೋದು ರಿಟರ್ನ್ ನಾವು ಬರೋದಕ್ಕೆ. ಫುಲ್ ಎಲ್ಲ ಜಾತ್ರೆಗಿದ್ರೆ ಅದೇನು ಏನೇನೋ ಇರುತ್ತೆ ಸಮಥಿಂಗ್, ಅದೆಲ್ಲ ಮುಗಿಸ್ಕೊಂಡು ಬರೋದಕ್ಕೆ ಟೈಮ್ ಆಗುತ್ತೆ. ಸೊ ಹಂಗಾಗಿ ಕಂಫರ್ಟಬಲ್ ಆಗಿರೋದು ಹಾಕೊಂಡು ಹೋಗೋಣ ಅಂದ್ಕೊಂಡೆ. ಬಟ್ ಟೆಂಪಲ್ ಒಳಗಡೆ ಎಲ್ಲ ಹೋಗಬೇಕಲ್ಲ, ಅದಕ್ಕೆ ಡ್ರೆಸ್ಸೇ ಕ್ಯಾರಿ ಮಾಡೋ ಡ್ರೆಸ್ಸೇ ಓಕೆ ಅಂತೇಳಿ ಸೊ ಇದನ್ನೇ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಅಲ್ಲೆಲ್ಲ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಮನೇಲಿ ಸ್ವಲ್ಪ ಡಿಸ್ಟರ್ಬೆನ್ಸು, ಮಕ್ಕಳಿದಾರಲ್ವ, ಸೊ ಅದಕ್ಕೋಸ್ಕರ ನಾನು ಬಂದು ಈಚೆಗಡೆ ಲಾಗ್ ಮಾಡ್ತೀನಿ ಅಷ್ಟೇ. ಸೊ ಯಾ ಇವಾಗ ಹೊರಡೋಣ ಬನ್ನಿ. ಆ್ಯಂಡ್ ನಾನು ಬೇಡ ಸಾರಿ ನಾನು ಬೇರೆ ವೀಡಿಯೋ ಬೇರೆ ಅಪ್ಲೋಡ್ ಮಾಡಿಲ್ಲ ಆ್ಯಂಡ್ ಎಡಿಟ್ ಕೂಡ ಮಾಡಿಲ್ಲ ಗೈಸ್. ಸಿಕ್ಕಾಪಟ್ಟೆ ನನಗೆ ಹೆವಿ ಟಯರ್ಡ್ ಆಗಿಬಿಡ್ತು ಇವತ್ತು. ವೀಡಿಯೋಸ್ ಮಾಡಿ ಮಾಡಿ ರೀಲ್ಸ್ ಮಾಡೋ ಅಷ್ಟರಲ್ಲೇ ಫುಲ್ ಟಯರ್ಡ್ ಆಗಿಬಿಡ್ತು. ಸ್ವಲ್ಪ ಹೊತ್ತು ಮಲಗಿದೆ. ಸೊ ವೀಡಿಯೋನ ಎಡಿಟೇ ಮಾಡಿಲ್ಲ ನಾನು. ಸೊ ಬಂದು ಯಾವಾಗ ಎಡಿಟ್ ಮಾಡ್ತೀನೋ ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಇವತ್ತಂತೂ ಸಿಕ್ಕಾಪಟ್ಟೆ ಲೇಟಾಗಿ ಬರುತ್ತೆ ಲಾಗು, ಬೇಜಾರು ಮಾಡ್ಕೊಬೇಡಿ. ಆ್ಯಕ್ಚುಲಿ ಡೈಲಿ ಸ್ವಲ್ಪ ಲೇಟ್ ಲೇಟಾಗಿ ಬರ್ತಾ ಇದೆ, because ನನಗೆ ಸ್ವಲ್ಪ ಟೈಮ್ ಸರಿಯಾಗಿ ಸಿಗ್ತಾ ಇಲ್ಲ ಎಡಿಟ್ ಮಾಡ್ಕೊಳ್ಳೋಕ್ಕೆ. Because back to back work ಇದೆ, ಬ್ಯಾಕ್ ಟು ಬ್ಯಾಕ್ ಇಲ್ಲಿ ಹೊರಗಡೆ ಬರ್ತಾ ಇದ್ದೀವಿ. ಸೊ ಹಂಗಾಗಿ ಎಟಿ ಎಡಿಟ್ ಮಾಡ್ಕೊಳ್ಳೋಕ್ಕೆ ಟೈಮೇ ಆಗ್ತಾಯಿಲ್ಲ.
ಸೊ ಎಲ್ಲಿ ನಾನು ಫ್ರೀಯಾಗಿ ಕೂತಿರ್ತೀನಿ ಅಲ್ಲಿ ಇಟ್ಕೊಬಿಡ್ತೀನಿ ಎಡಿಟಿಂಗ್, ಆ ಥರ ಆಗಿಬಿಟ್ಟಿದೆ. Because ನಾನು ಡೈಲಿ ಮಾಡ್ತಾಯಿದ್ದೀನಲ್ವ, ಸೊ ಹಂಗಾಗಿ ಮಾಡಲೇಬೇಕು. ಫುಲ್ ಡೆಡಿಕೇಶನ್ ಕೊಡ್ತಾಯಿದ್ದೀನಿ ಗೈಸ್ ಡೈಲಿ ಲಾಗ್ಗೆ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಏನಂದರೆ ಅದೇ ಏನು ಕೆಲಸ ಇಲ್ಲ ಅಂತಂದಿದ್ರೆ ಆರಾಮಾಗಿ ಮನೇಲಿ ಇದ್ದಿದ್ದರೆ ನನಗೆ ಈಸಿ ಆಗ್ತಾಯಿತ್ತು ಆ್ಯಕ್ಚುಲಿ. ಸೊ ಆರಾಮಾಗಿ ಬರೀ ಲಾಗ್ಸು ಎಡಿಟಿಂಗು ಇದ್ದೇ ಇರ್ತಿತ್ತಲ್ವ, ಸೊ ಹಂಗಾಗಿ ಕಷ್ಟ ಆಗ್ತಿರ್ಲಿಲ್ಲ. ಬಟ್ ಈ ಲಾಗ್ಸ್ ಜೊತೆ ನನ್ನ ಪ್ರೊಫೆಷ್ನಲ್ಲು ಕೂಡ ನಾನು ಮಾಡ್ಕೊಂಡು ಹೋಗಬೇಕು. ಸೊ ಹಂಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಅದು ಬಿಟ್ಟರೆ ಏನಿಲ್ಲ. ಸೊ ಮಾಡ್ಕೊಂಡು ಹೋಗೋಣ. ಯಾ ಇವಾಗ ಟೆಂಪಲ್ ಹತ್ರ ಹೋಗ್ತೀನಿ ಗೈಸ್. ಆನೆಗಳಿರುತ್ತೆ, ಮಸ್ತ್ ಇರುತ್ತೆ ಗೊತ್ತಾ. ಸೊ ಅದನ್ನೆಲ್ಲ ನಾನು ಲಾಗ್ ಮಾಡ್ತೀನಿ, ಕ್ಯಾಪ್ಚರ್ ಮಾಡ್ತೀನಿ. ಸೊ ಮುಂದೆ ಬರುವಂಥ ವೀಡಿಯೋಗಳಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಸೊ ಸ್ಟಿಕ್ಕರ್ ಆ್ಯಕ್ಚುಲಿ ಏನಂದರೆ ಸ್ಟಿಕ್ಕರ್ ಇಟ್ಕೊಂಡಿಲ್ಲ ನಾನು, because ಕುತ್ಕೋತಾನೆ ಇಲ್ಲ ಗೈಸ್. ಫುಲ್ಲು ಸ್ವೆಟ್ಟಾಗಿ ಸ್ವೆಟ್ಟಾಗಿ ಬಿದೋಗ್ತಾ ಇದೆ. ನಾನು ವೀಡಿಯೋ ಮಾಡೋಷ್ಟರಲ್ಲಿ ನಾಲ್ಕು ಐದು ಸ್ಟಿಕ್ಕರ್ ಹಾಕ್ಕೊಂಡಿದ್ದೀನಿ, ಸುಮ್ಮ ಬಿದೋಗ್ತಾನೆ ಇದೆ, ಎಲ್ಲೆಲ್ಲಿ ಬಿದೋಗ್ತಿದೆ ಅಂತಲೇ ಗೊತ್ತಿಲ್ಲ. ಅದಕ್ಕೆ ಕುಂಕುಮ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ಬರ್ತಾನೆ ಇಲ್ಲ ಯಾಕೋ, ಬನ್ನಿ ಕೇಳೋಣ. ನಮ್ಮ ಮನೆಯವ್ರು ಬಂದ್ರು ಈಚೆ ಹಾಕಂದ. ಸೊ ಬನ್ನಿ ಗೈಸ್, ಹೊರಡೋಣ, ನಡ್ಕೊಂಡು ಹೊರಡೋಣ ಅಂತಿದ್ದಾರೆ, ಬೈಕಲ್ಲಿ ಬೇಡ ಅಂತ. Because ಇಲ್ಲೇ ವಾಕಬಲ್ ಡಿಸ್ಟೆನ್ಸ್ ಇದೆ, ರಾತ್ರಿನೂ ಹೋಗಿದ್ದು ಬಂದಿದ್ವಲ್ಲ ನಾವು. ಸೊ ಅದಕ್ಕೆ ಮಕ್ಕಳೆಲ್ಲ ಇದ್ದಾರೆ, ಬೈಕಲ್ಲಾದರೆ ಆಗಲ್ಲ ಅಂತ ಹೇಳಿ ನಡ್ಕೊಂಡು ಹೋಗೋಣ ಅಂತಿದ್ದಾರೆ. ಸೊ ಯಾ ನಾನು ಮತ್ತೆ ಅಲ್ಲಿ ಟೆಂಪಲ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಬಾಯ್.
ಸೊ ಎಸ್, ನೋಡ್ತಾ ಇದ್ದೀರಾ ಎಷ್ಟು ಆನೆಗಳಿದೆ ಅಂತ. ಟ್ವೆಂಟಿ ಪ್ಲಸ್ ಆನೆಗಳಿತ್ತು. ಸೊ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ನೋಡೋದಕ್ಕೆ ಅಷ್ಟು ಆನೆಗಳನ್ನ. ಒಂದೊಂದು ಒಂದೊಂದು ಸೈಡ್ ಇರ್ತಿತ್ತು ಒಂದಷ್ಟು. ಆ್ಯಂಡ್ ಅದಾದಮೇಲೆ ನಾವು ಜಾಸ್ತಿ ಹೊತ್ತು ಇರಲಿಲ್ಲ ಆ್ಯಕ್ಚುಲಿ, ಒಂಬತ್ತು ಗಂಟೆಗೆಲ್ಲ ರಿಟರ್ನ್ ಆಗಿಬಿಟ್ವಿ. ನನಗೆ ಸಿಕ್ಕಾಪಟ್ಟೆ ಕಾಲು ಪೇಯ್ನ್ ಆಯಿತು, ಅದಕ್ಕೆ ಹೊಂಟೋಗೋಣ ಅಂತ ಬಂದುಬಿಟ್ವಿ. ಆ್ಯಂಡ್ ಈ ವಿಡಿಯೋ ಇಷ್ಟೇ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. See you the next vlog.